ಅದಕ್ಕೋಸ್ಕರ ಆ ಥರ ಡಿಜಿಟಲ್ ನಿಮಗೆ ವಾಟ್ಸಪ್ ಯೂನಿವರ್ಸಿಟಿನಲ್ಲಿ ಏನು ಬರುತ್ತೋ ದಯವಿಟ್ಟು ಅದನ್ನೇನು ನೋಡೋಕೆ ಹೋಗಬೇಡಿ. ನಿಮಗೆ ಏನೇ ಡೌಟ್ಸ್ ಇದ್ರೂ, ನಿಮ್ಗೆ ಏನೇ ಒಂದು ಡೌಟ್ ಇದ್ರೆ ದಯವಿಟ್ಟು ಪೋಸ್ಟ್ ಆಫೀಸಿಗೆ ಬಂದು ಕೇಳಿ. ಆ ಥರದ್ದೆಲ್ಲ ಇರಲಿಲ್ಲ. ನಾನು ನಿಮ್ಗೆಲ್ಲ ಗೊತ್ತಿದೆಯೋ ಇಲ್ವೋ ಕೆಲವೊಂದು ವಿಷಯನ ಹೇಳ್ತೀನಿ. ನಮ್ಮಲ್ಲಿ ಸೇವಿಂಗ್ಸ್ ಬ್ಯಾಂಕ್ ಅಂತ ಇದೆ, ಇನ್ಶೂರೆನ್ಸ್ ಇದೆ, ಇನ್ಶೂರೆನ್ಸ್ನಲ್ಲೂ ಹೆಲ್ತ್ ಇನ್ಶೂರೆನ್ಸ್ ಇದೆ, ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇದೆ, ಲೈಫ್ ಇನ್ಶೂರೆನ್ಸ್ ಇದೆ, ಆಯ್ತಾ? ಆನ್ಲೈನ್ IPPB ಅಂತಾನೂ ಇದೆ. ಸೊ ಈ ಥರದ್ದೆಲ್ಲ ಇದೆ. ಲೈಕ್ ನೀವು ದಿನ ದುಡ್ಡು ತುಂಬಬೇಕು, ತೆಗಿಬೇಕು, ಆ ಥರ ಏನಾದ್ರೆ ನಮ್ಮಲ್ಲಿ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಂತ ಹೇಳಿದೆ. ಇಲ್ಲ ಪ್ರತಿ ತಿಂಗಳ ಒಂದು ಫಿಕ್ಸ್ಡ್ ಅಮೌಂಟ್ ಅನ್ನ ನೀವು ಹಾಕ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ರೆಕರಿಂಗ್ ಡೆಪಾಸಿಟ್ ಅಂತ ಹೇಳಿದೆ. ಆಮೇಲೆ ಇಲ್ಲ ಒಂದು ಸ್ವಲ್ಪ ದುಡ್ಡಿದೆ, 2 ವರ್ಷಕ್ಕೆ, 3 ವರ್ಷಕ್ಕೆ, 5 ವರ್ಷಕ್ಕೆ ಇಡ್ತೀನಿ ಅಂತ ಹೇಳಾದ್ರೆ ನಮ್ಮಲ್ಲಿ ಟೈಮ್ ಡಿಪಾಸಿಟ್ ಅಥವಾ ಟರ್ಮ್ ಡೆಪಾಸಿಟ್ ಅಂತ ಹೇಳಿದೆ. ಸೊ 5 ವರ್ಷದ ಟರ್ಮ್ ಡೆಪಾಸಿಟ್ ಮಾಡಿದ್ರೆ ನಿಮಗೆ ಇನ್ಕಮ್ ಟ್ಯಾಕ್ಸ್ ಬೆನಿಫಿಟ್ ಇದೆ. ಇಲ್ಲ ಇರೋ ಹಣನ ನಾನು ತೊಡಗಿಸ್ತೀನಿ, ನನಗೆ ಪ್ರತಿ ತಿಂಗಳ ಬಡ್ಡಿ ಬೇಕು, ಆ ಥರ ಇದ್ರೆ 60 ವರ್ಷದ ಕೆಳಗಿನವ್ರು ಇದ್ರೆ ಮಂತ್ಲಿ ಇನ್ಕಮ್ ಸ್ಕೀಮ್ ಅಂತ ಹೇಳಿದ್ರೆ ಅದನ್ನು ಕೂಡ ನೀವು ಮಾಡ್ಬೋದು. ಆಮೇಲೆ 60 ವರ್ಷ ಮೇಲ್ಪಟ್ಟವರು ಬಡ್ಡಿ ಜಾಸ್ತಿ ಇದೆ, ಸೊ ಅದನ್ನ ನೀವು ಸೀನಿಯರ್ ಸಿಟಿಸನ್ ಸೇವಿಂಗ್ಸ್ ಅಕೌಂಟ್ ಅಂತ ಹೇಳೋನು ಮಾಡ್ಬೋದು. ಅದು 3 ತಿಂಗಳಿಗೆ ಒಂದ್ಸರಿ ಬಡ್ಡಿ ಸಿಗುತ್ತೆ. ಆವರೇಜ್ ತೆಗೆದ್ರೆ ಪ್ರತಿ ತಿಂಗಳ ಅಷ್ಟನ್ನೇ ಡ್ರಾ ಮಾಡ್ಕೊಳ್ಬೋದು. ಆ ನಂತರ ಮಕ್ಕಳಿಗೆ, ಹೆಣ್ಮಕ್ಳಿಗಾಗಿ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಹೇಳಿದೆ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳಿ ಆ ಉದ್ದೇಶದಿಂದ ಮಾಡಿರೋದು. ಆಮೇಲೆ ಗಂಡು ಮಕ್ಕಳಿಗೆ ಎಲ್ರಿಗೂ PPF ಇದೆ. PPF ಎಷ್ಟು ಒಳ್ಳೇದು ಅಂತಂದ್ರೆ, ಒಂದ್ ವೇಳೆ ಯಾವುದೋ ಕಾರಣದಿಂದ ನಾನು ಬ್ಯಾಂಕ್ರಪ್ಟ್ ಆದ್ರೂ ಅದಕ್ಕೆ ಕೋರ್ಟ್ ಅಟ್ಯಾಚ್ಮೆಂಟ್ ಇರೋದಿಲ್ಲ. ಸೊ ದಯವಿಟ್ಟು PPF ಅನ್ನು ಮಾಡಿ. ನಿಮ್ಗೆ ಇಲ್ಲ ಪ್ಯೂರ್ಲಿ ಇನ್ಕಮ್ ಟ್ಯಾಕ್ಸ್ ಪರ್ಪಸ್ಗೆ ಬೇಕಂತಂದ್ರೆ ನಮ್ಮಲ್ಲಿ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಇದೆ. ಇಲ್ಲ ಕೆಲವ್ರು ಕೇಳ್ಕೊಂಡ್ ಬರ್ತಾರೆ, ನನಗೆ ದುಡ್ಡು ಡಬಲ್ ಆಗಿದ್ರೆ ನಮ್ಮಲ್ಲಿ ಕಿಸಾನ್ ವಿಕಾಸ್ ಪತ್ರ ಅಂತ ಹೇಳಿದೆ. 112 ತಿಂಗಳಿಗೆ, ಅಂದ್ರೆ 9 ವರ್ಷ 8 ತಿಂಗಳಿಗೆ ಮೆಚೂರ್ ಆಗುವಂತದ್ದು. MSSC ಅಂತಿತ್ತು, ಮಹಿಳಾ ಸಮ್ಮಾನ ಸಮೃದ್ಧಿ ಯೋಜನೆ ಅಂತ ಹೇಳಿ, ಅದು ಲಾಸ್ಟ್ 31 ಮಾರ್ಚ್ಗೆ ಮುಗಿದೋಗಿದೆ. ಸೊ ಈ ಸ್ಕೀಮ್ಗಳನ್ನ ಬಿಟ್ಟು ಬೇರೆ ಉಳಿತಾಯ ಸ್ಕೀಮ್ ಅಂತ ಯಾವುದು ಇಲ್ಲ ನಮ್ಮಲ್ಲಿ. ವಾಟ್ಸಪ್ನಲ್ಲಿ ಅಥವಾ ಬೇರೆ ನಿಮ್ಗೆ ಆನ್ಲೈನ್ ಅಲ್ಲಿ ಆ ಥರ ಎಲ್ಲಾರ ಬಂದ್ರೆ ದಯವಿಟ್ಟು ಅದಕ್ಕೆ ಮೋಸ ಹೋಗಬೇಡಿ. ಸೊ ನಮ್ಮಲ್ಲಿ ಆಕ್ಸಿಡೆಂಟಲ್ ಇನ್ಶೂರೆನ್ಸು ಇದೆ. ಉದಾಹರಣೆಗೆ 350 ರೂಪಾಯಿದೊಂದಿದೆ, 550ರದೊಂದಿದೆ, 750ರದೊಂದಿದೆ. ಸೊ ಸಪೋಸ್ ನೀವು 350ರದ್ದು ತುಂಬಿದ್ರೆ ನಿಮಗೆ ಆಕ್ಚುಲಿ ಆಕ್ಸಿಡೆಂಟ್ ಆದಾಗ ಒಂದ್ ವೇಳೆ ತೀರ್ ಹೋದ್ರೆ 5 ಲಕ್ಷ ರೂಪಾಯಿವರೆಗೂ ನಾವು ಗೌರ್ಮೆಂಟ್ನವರು ಕೊಡ್ತೀವಿ. ಅದು ಪ್ರತಿ ವರ್ಷ ಗಾಡಿ ಇನ್ಶೂರೆನ್ಸ್ ಇದ್ದಾಗೇನೆ. ಒಂದ್ ವೇಳೆ 550 ರೂಪಾಯಿ ತುಂಬಿದ್ರೆ 10 ಲಕ್ಷದವರೆಗೂ ಇನ್ಶೂರೆನ್ಸ್, ಸುಮಾರು ಜನರಿಗೆಲ್ಲ ಪೇ ಮಾಡಿದೀವಿ, 10 ಲಕ್ಷ ಇನ್ಶೂರೆನ್ಸ್ ಅಮೌಂಟ್ ಅನ್ನ ಕೊಡ್ತೀವಿ. ಜೊತೆ ಜೊತೆನಲ್ಲಿ ಲೈಕ್ ಹಾಸ್ಪಿಟಲೈಸೇಷನ್ ಚಾರ್ಜಸ್ 60 ದಿವಸಕ್ಕೆ ಪ್ರತಿದಿನ 1,000 ರೂಪಾಯಿ ಅಂತ 60,000 ರೂಪಾಯಿ ಕೊಡ್ತಾರೆ ಒಂದು ವೇಳೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಆದ್ರೆ, ಆಯ್ತಾ? ಆಂಬ್ಯುಲೆನ್ಸ್ ಇನ್ಶೂರೆನ್ಸ್ ಮಾಡಿಸಿದವನು ಒಂದ್ ವೇಳೆ ಆಕ್ಸಿಡೆಂಟ್ ಆಗಿ ಪರ್ಮನೆಂಟ್ ಬೆಡ್ ರಿಡನ್ ಆದ್ರೆ ಬೆಡ್ ರಿಡನ್ ಆದ ಒಂದು ವರ್ಷದವರೆಗೆ ಅವರ ಮಕ್ಕಳ ಮದುವೆಗೆ, ವಿದ್ಯಾಭ್ಯಾಸಕ್ಕೆ ಅಂತೇಳಿ 50,000 ರೂಪಾಯಿವರೆಗೂ ಕೊಡ್ತಾರೆ. ಈ ಥರ ಎಲ್ಲ ಯೋಜನೆಗಳಿದೆ. ಸೊ ಒಂದ್ ವೇಳೆ 750 ರೂಪಾಯಿ ಮಾಡಿಸಿದ್ರೆ ಬಾಕಿ ಎಲ್ಲ ಸೇಮು, ಅಲ್ಲಿ 15 ಲಕ್ಷ ರೂಪಾಯಿ ಸಿಗತ್ತೆ, ಆಯ್ತಾ? ಸೊ ಅದಕ್ಕೋಸ್ಕರ, ಯಾಕಂದ್ರೆ life is totally uncertain. ಈಗ ಹೊರಗಡೆ ಹೋಗಿ ನಾವು ವಾಪಸ್ ಸೇಫ್ ಆಗಿ ಮನೆ ತಲುಪ್ತೀವಿ ಅಂತೇಳಿ ಯಾರಿಗೂ ಗ್ಯಾರಂಟಿ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ GAG group insurance guard ಅಂತ ಹೇಳಿದೆ, ಆಕ್ಸಿಡೆಂಟಲ್ ಇನ್ಶೂರೆನ್ಸ್. ನಾವು ಗಾಡಿಗೆ ಇನ್ಶೂರೆನ್ಸ್ ಮಾಡ್ತೀವಿ, ನಾವು ಈಗ ಶರೀರಕ್ಕೆ ಇನ್ಶೂರೆನ್ಸ್ ಮಾಡ್ಸೋಕ್ಕಾಗೋದಿಲ್ಲ, ಮಾಡಿಸಿ. ಅದೇ ರೀತಿ ಸಿಟಿನಲ್ಲಿ ಇರೋರು, ಗ್ರಾಜುಯೇಟ್ಸ್ ಎಲ್ಲರೂ ಪೋಸ್ಟ್ ಲೈಫ್ ಇನ್ಶೂರೆನ್ಸ್ ಅನ್ನ ಮಾಡಿಸ್ಬೋದು. ಪೋಸ್ಟ್ ಲೈಫ್ ಇನ್ಶೂರೆನ್ಸ್ ಬೇರೆ ಯಾವುದೇ ಇನ್ಶೂರೆನ್ಸ್ ಕಂಪ್ನಿಗಿಂತ ಜಾಸ್ತಿ ಬೋನಸ್ ಅನ್ನ ಕೊಡುತ್ತೆ. ನಮ್ಮಲ್ಲಿ ಮೆಚುರಿಟಿ ವ್ಯಾಲ್ಯೂ ತುಂಬಾ ಜಾಸ್ತಿ. ನೀವು ಗೂಗಲಿಗೆ ಹೋಗಿ ಚೆಕ್ ಮಾಡ್ಬೋದು, post life insurance versus LIC, SBI, IG Vysya ಯಾವುದನ್ನೇ check ಮಾಡಿ. ನೀವೇ ಚೆಕ್ ಮಾಡಿಕೊಂಡು ಯಾವ್ದು ಸರಿ ಇದೆ ಅಂತೇಳಿ ಅದನ್ನೇ ನೀವು ಮಾಡಿ. ಅದೇ ರೀತಿ ಹಳ್ಳಿಯಲ್ಲಿರೋರು ಯಾರು ಬೇಕಿದ್ರು post life insurance, rural post life insurance ಅನ್ನು ಕೂಡ ನೀವು ಮಾಡಿಸ್ಬೋದು, ಆಯ್ತಾ? ಸೊ ಇದು ಬಿಟ್ರೆ ನಮ್ಮಲ್ಲಿ ಬೇರೆ ಯಾವುದೇ ಸ್ಕೀಮ್ಗಳು ಇಲ್ಲ, ಇದಿಷ್ಟೇ ಸ್ಕೀಮ್ ಇರೋದು. ಒಂದ್ ವೇಳೆ ನಿಮ್ಗೆಲ್ಲಾದ್ರೂ ಆ ಥರ ಏನಾರ ಕಂಡು ಬಂದಲ್ಲಿ ದಯವಿಟ್ಟು ಕನ್ಫರ್ಮ್ ಮಾಡ್ಕೊಂಡು ಮಾಡಿ. ನೀವೇ ಆನ್ಲೈನ್ ಅಲ್ಲಿ ಯಾವುದನ್ನು ಮಾಡಕ್ಕೆ ಹೋಗ್ಬೇಡಿ, ಆಯ್ತಾ? Thank you.